Hi hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಗೈಸ್. ಇವತ್ತೇನೆಲ್ಲ ಮಾಡ್ತೀವಿ, ಗುರು ಪೌರ್ಣಮಿ ಸ್ಪೆಷಲ್ ಡೇನೇ ಅಂತಲೇ ಹೇಳ್ಬೋದು. ಏಕೆಂದರೆ ಗುರು ಇದ್ರೇ ಅಲ್ವಾ ಎಲ್ರಿಗೂ. ಹಿಂದೆ ಗುರು ಮುಂದೆ ಗುರಿ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಬೆಳಿಗ್ಗೆನೇ ಎದ್ದ ತಕ್ಷಣ ಹೊರ್ಗಡೆದೆಲ್ಲ ತೊಳಿತಾ ಇದ್ದೀವಿ ಗೈಸ್. ತೊಳೆದ್ಮೇಲೆ ಮುಂದಿನ ಕೆಲಸ ಮಾಡಬೇಕು. ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡಿದೆ ನೋಡಿ ಗೈಸ್, ಕೀಪ್ ವಾಚಿಂಗ್ ಗೈಸ್. ಇನ್ನೇನು ಕೆಲಸ ಮುಗೀತು, ಹೊರಗಡೆ ಕೆಲಸ ಎಲ್ಲ ಆಯಿತು, ಒಳಗಡೆನೂ ಎಲ್ಲ ಒರೆಸಿದ್ದು ಎಲ್ಲ ಆಯಿತು. ಇನ್ನು ಸ್ವಲ್ಪ ದೇವ್ರ ರೂಮ್ ಕ್ಲೀನ್ ಮಾಡೋದಿದೆ. ಇದೆಲ್ಲ ಒರೆಸ್ಬಿಟ್ಟು ಫೋಟೋ ಒರೆಸಿ ದೇವ್ರ ಒರೆಸಿ ಎಲ್ಲ ಬಟ್ಟಿಡಬೇಕು. ಇವೆಲ್ಲ ತಿಕ್ಕಿಟ್ಟಿದ್ದೆ, ಫುಲ್ ಕ್ಲೀನ್ ಆಗಿದೆ ಕೆಳಗಡೆ. ಏನೋ ಫೋಟೋಸ್ ಎಲ್ಲ ನಮ್ಮ ಮನೇಲಿ ತುಂಬ ದೇವ್ರ ಫೋಟೋಗಳಿದ್ದಾವೆ, ಎಲ್ಲನೂ ಒರೆಸಿ ಬಟ್ಟಿಡಬೇಕು. ಹಾಗೆ ದೇವ್ರನ್ನೂ ಎಲ್ಲ ಒರೆಸ್ಬಿಟ್ಟು ತೊಳೆದು ಬಟ್ಟಿಡಬೇಕು. ಇದು ಸಂಡೇ ಇಟ್ಟಿರೋದು, ವಾರದ ದಿನ ಭಾನುವಾರ. ಇವರು ವೀರಬ್ರಹ್ಮೇಂದ್ರ ಸ್ವಾಮಿ ಗೊತ್ತಿರುತ್ತೆ, ನಾನು ತುಂಬ ವ್ಲಾಗಲ್ಲಿ ಹೇಳಿದ್ದೆ ಇವ್ರ ಬಗ್ಗೆ. ಇವ್ರದ್ದು ಹೊಸ್ದಾಗಿ ಫೋಟೋ ಮಾಡಿಸ್ಕೊಬಂದಿದ್ದಾರೆ ನಮ್ಮಪ್ಪ ದೊಡ್ಡದಾಗಿ. ಇವತ್ತು ಗುರು ಅಂದರೆ ನಮ್ಮ ಮನೇಲಿ ಇರೋದು ವೀರಬ್ರಹ್ಮೇಂದ್ರ ಸ್ವಾಮಿನೇ. ಹಾಗೆ ರಾಘವೇಂದ್ರ ಸ್ವಾಮಿ, ಕರಿಬಸವೇಶ್ವರ, ಅಜ್ಜಯ ಸ್ವಾಮಿ, ಎಲ್ಲನೂ ಗುರುಗಳೇ, ಎಲ್ಲ ಗುರುನೂ ಒಂದೇ. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಎಲ್ಲ ಗುರುಗೂ ಪೂಜೆ ಮಾಡ್ತೀವಿ. ನಮ್ಮನೇಲಿ ಇರೋದು ಇವ್ರದ್ದೊಬ್ರದ್ದೇ ಫೋಟೋ, ಬಟ್ ಎಲ್ಲ ದೇವ್ರನ್ನೂ ಪೂಜಿಸ್ತೀವಿ, ಎಲ್ಲ ದೇವ್ರನ್ನೂ ನಂಬ್ತೀವಿ. ಇದೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು ಗೈಸ್. ಟೈಮ್ ಆಗಿದೆ ಆಲ್ರೆಡಿ. ನೈವೇದ್ಯಕ್ಕೆ ಅಮ್ಮ ಸ್ನಾನ ಮಾಡ್ಕೊಬಂದು ನೈವೇದ್ಯ ಮಾಡ್ತಾರೆ. ನಾನು ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಪೂಜೆ ಎಲ್ಲ ಆದಮೇಲೆ ಸಿಗ್ತೀನಿ ಗೈಸ್. ನೋಡಿ, ಮನೇಲಿ ಸಿಂಪಲಾಗಿ ಇದೇ ಥರ ಪೂಜೆ ಮಾಡಿರೋದು. ಆವಾಗಲೇ ಹೇಳಿದೆ ಪೂಜೆ ಆದಮೇಲೆ ತೋರಿಸ್ತೀನಿ ಅಂತೇಳಿ. ನೋಡಿ ಯಾವ ಥರ ಇದೆ ಅಂತೇಳಿ, ತುಂಬ ಚೆನ್ನಾಗಿದೆ. ನನಗಂತೂ ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡೋಕ್ಕೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಂತೂ ತುಂಬ ಫೋಟೋಸ್ ಇದ್ದಾವೆ ಗೈಸ್, ಸಿಕ್ಕಾಪಟ್ಟೆ ಫೋಟೋಸ್ ಇದ್ದಾವೆ. ಅವೆಲ್ಲನೂ ಕ್ಲೀನ್ ಮಾಡಿ ತೊಳೆದು ಬಟ್ಟಿಟ್ಟು ಪೂಜೆ ಮಾಡೋಷ್ಟರೊಳಗೆ ತುಂಬ ಲೇಟಾಗೋಗುತ್ತೆ. ಹಾಗೆ ನಮಗೆ ನಿಜವಾದ ಟೀಚರ್ಸ್ ಡೇ ಅಂತ ಹೇಳಿದರೆ ಇವತ್ತೇ ಹೇಳ್ಬೋದು. ನಮ್ಮ ಹಿಂದೂ ಧರ್ಮದ ಪ್ರಕಾರ ಟೀಚರ್ಸ್ ಡೇ ಇವತ್ತೇ. ನಾವೇನು ಸೆಪ್ಟೆಂಬರ್ 5 ಅಂದರೆ ಸೆಲೆಬ್ರೇಟ್ ಮಾಡ್ತೀವಲ್ಲ ಟೀಚರ್ಸ್ ಡೇನ, ಅದಕ್ಕಿಂತ ಮುಖ್ಯವಾಗಿ ಇದು ಮಾಡೋದು ಅಂದರೆ ಟೀಚರ್ಸ್ ಡೇ ಮಾಡೋದು ಅಂದರೆ ಇವತ್ತೇ ನಮ್ಮ ಹಿಂದೂ ಧರ್ಮದ ಪ್ರಕಾರ. ಹಾಗಾಗಿ ಇವತ್ತು ನಾವು ನಮ್ಮ ಟೀಚರ್ಸ್ಗಂತೂ ಹೋಗಿ ಅಲ್ಲಿ ವಿಶ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮನೆಯಲ್ಲೇ ಗುರುವಿನ ರೂಪದಲ್ಲಿ ವಿಶ್ ಮಾಡ್ತೀವಿ. ಯಾರೇ ಆಗಿರ್ಬೋದು ಗೈಸ್, ನಮ್ಮ ವಿದ್ಯೆ ಕಲಿಸಿರೋರು, ನಮಗೆ ಬುದ್ಧಿ ಹೇಳೋರು ಎಲ್ಲರೂ ಗುರುವೇ. ಅವರೆಲ್ರಿಗೂ ವಿಶಸ್ ತಿಳಿಸ್ಬೇಕು.
ಒಂದ್ಸರಿ ಖಾಲಿ ಅದ.
ಇವು ಬೆಳಕಾಳು ಅದೇ ಅಥವಾ
ವಿಭೂತಿ.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗೈಸ್. ವಿಭೂತಿ ಆಮೇಲೆ ಬೆಳಕಾಳು ತಗೊಂಡು ಹೋಗ್ತಾ ಇದೀವಿ ಕಡುಬು ಮಾಡಕ್ಕೆ. ಇವತ್ತು ಗುರು ಪೌರ್ಣಮಿ ಅಂತ ಹೇಳಿದ್ನಲ್ಲ, ಮನೇಲೆ ಎಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಮೊನ್ನೆ ಮೈಲಾರಕ್ಕೆ ಹೋದಾಗ ವಿಭೂತಿ ತಂದಿದ್ವಿ ಗೈಸ್, ದೊಡ್ಡದು ದೇವಸ್ಥಾನಕ್ಕೆ ಅಂತಾನೆ ತಂದಿದ್ದು. ಅಲ್ಲಿಗೆ ಹೋದ್ಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಮೈಕ್ ಹಾಕಿದ್ದಾರೆ, ಮೈಕೆಲ್ಲ ಕೇಳಿಸ್ತಾ ಇರ್ಬೋದು ನಿಮಗೆ. ಇದು ಬೆಳಕಾಳು ಒಂದು 6-7 kg ಕಡುಬು ಮಾಡಬೇಕು, ಕರ್ಗಡ್ಬು ಮಾಡೋಕ್ಕೆ ಅಂತೇಳಿ ತಗೊಂಡಿದ್ದೀವಿ. ಇಲ್ಲೇ ಓಪನ್ ಮಾಡೈತೆ ಗೈಸ್, ದೊಡ್ಡದು ದೇವಸ್ಥಾನಕ್ಕೆ ಅಂತ ತಗೊಂಡಿರೋದು. ಅಲ್ಲಿಗೆ ಇಟ್ಬಿಟ್ಟು ಅಲ್ಗೋಗಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ಏನೂ ರೆಡಿ ಆಗಿಲ್ಲ, ಹೋದ್ಮೇಲೆ ತೋರಿಸ್ತೀನಿ ಗೈಸ್. ಗೈಸ್ ಇದೆ ನೋಡಿ ನಮ್ಮ ಪುಟ್ಟ ಆಶ್ರಮ ಹೇಗಿದೆ ಕಮೆಂಟ್ ಮಾಡಿ. ಬೈಲಲ್ಲಿದೆ, ಕೆರೆ ಕಡೆ ತುಂಬ ಚೆನ್ನಾಗಿದೆ. ಆ ಸೈಡೆಲ್ಲ ಫುಲ್ ಖಾಲಿ ಖಾಲಿ ಪ್ಲೇಸಸ್. ಇವರು ದಾಸಜ್ಜ ಅಂತ ಹಾಯ್ ಮಾಡ್ತಾ ಇದ್ದಾರೆ. ಇನ್ನು ಅಡುಗೆಗೆ ತರಕಾರಿ ಕಾಯಿ ತುರಿಯೋದು ಎಲ್ಲ ಹಚ್ಕೋತಾ ಇದ್ದಾರೆ ಗೈಸ್. ಸಾಂಬಾರು ಮಾಡೋದಕ್ಕೂ ಮತ್ತು ಪಲ್ಯಕ್ಕೆ ಎಲ್ಲನ ನಮ್ಮಮ್ಮ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾವ್ರೆ. ನಮ್ಮಪ್ಪನೂ ಕಾಯಿ ತುರಿತಾ ಇದ್ದಾರೆ. ಎಲ್ರಿಗೂ ಫೋನ್ ಮಾಡಿದರು, ಎಲ್ಲೆಲ್ಲಿ ಬರ್ತಾಯಿದ್ದಾರೆ ಅಂತ ಹೇಳಿ ಅವ್ರನ್ನ ವಿಚಾರಿಸ್ಕೊಂತ ಕೆಲಸ ಮಾಡ್ತಾಯಿರೋದು. ಇವರೆಲ್ಲ ಭಜನೆ ಮಾಡೋರು, ಆಮೇಲೆ ಗುರುಬೋಧನೆ ತಗೊಂಡಿರೋ ಅಂಥವ್ರು. ಬೇಗನೆ ಬಂದು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಸ್ಟಾರ್ಟ್ ಮಾಡಿದ್ದೀನಿ ಕೆಲಸಕ್ಕೆ. ಮನೆ ಹತ್ರ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದು ಗೈಸ್. ಈ ಥರ ಇದೆ ನೋಡಿ ನಮ್ಮ ಆಶ್ರಮ. ಬೆಳಿಗ್ಗೆನೇ ಎಲ್ಲ ಚಪ್ಪರ ಎಲ್ಲ ಹಾಕಿ ಮಾವಿನ ತೋರಣ ಕಟ್ಟಿ ಬಾಳೆಕಂದು ಎಲ್ಲ ಕಟ್ಟಿ ರೆಡಿ ಮಾಡಿರೋದು. ಯಾವ ಥರ ಕಾಣ್ತಿದೆ ನೋಡಿ ಗೈಸ್. ಫುಲ್ಲು ಒಂಥರ ಗಾಳಿ ಬೈಲು ಸಖತ್ತಾಗಿದೆ ಇಲ್ಲೆಲ್ಲ ಇರೋದಕ್ಕೆ. ಒಂಥರ ನೆಮ್ಮದಿ ಗೈಸ್. ಈ ಕಡೆ ಎಲ್ಲ ಬಂದರೆ ಸೌಂಡ್ ಇರಲ್ಲ, ಒಂದು ವೆಹಿಕಲ್ ಸೌಂಡ್ ಇರಲ್ಲ, ಏನಿಲ್ಲ, ಪಕ್ಷಿ ಸೌಂಡು ಅಷ್ಟೇ. ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾಡೋದು. ಸಖತ್ತಾಗಿ ಅನಿಸ್ತು ಗೈಸ್. ಈರುಳ್ಳಿ ನೋಡಿ ಕುಯ್ದು ಕುಯ್ದು ಬಕೆಟ್ಗೆ ಹಾಕ್ತಾಯಿದ್ದಾರೆ, ಕಣ್ಣು ಉರಿಯಲ್ಲ ಅಂತ ಹೇಳಿ ಅದನ್ನು ಸೋಸ್ಕೊಳ್ಳೋಕ್ಕೆ. ಇವರೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಸಾಂಬಾರಿಗೆ ಒಣಮೆಣ್ಸಿನ್ಕಾಯಿ ಎಲ್ಲ ಮಾಡ್ತಾಯಿದ್ದಾರೆ ಗೈಸ್. ಇದೆಲ್ಲ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್. ಗೈಸ್, ಇಲ್ಲಿ ದೇವಸ್ಥಾನದ ಹತ್ರ ಬಂದು ಆವಾಗಲೇ ಬೆಳಕಳೆಲ್ಲ ಬೇಯಿಸ್ಬಿಟ್ಟು ಕಾಯೆಲ್ಲ ಮಿಕ್ಸ್ ಮಾಡ್ತಾಯಿದ್ದಾರೆ. ಗೊತ್ತಲ್ಲ ನಮ್ಮ ಕಡೆ ಸ್ಪೆಷಲ್ ಕಾಯಿ ಇದು ಒಬ್ಬಟ್ಟು, ಕರ್ಗಡ್ಬು ಅಂತ ಕರಿತೀವಿ ನಾವು. ಒಬ್ಬಟ್ಟಂದರೆ ತಟ್ಟೋದೆಲ್ಲ ಹೋಳ್ಗೆ ಥರ ಏನು ಮಾಡಲ್ಲ ಗೈಸ್, ಹೋಳ್ಗೆ ಥರ ಮಾಡೋಕ್ಕೆ ಆಗೋದು ಇಲ್ಲ, ತುಂಬ ಜನ ಇರ್ತಾರೆ. ಕರ್ಗಡ್ಬಾದರೆ ಎಲ್ಲರೂ ಕೂತ್ಕೊಂಡು ಬೇಗ ಬೇಗ ಮಾಡಿಬಿಡ್ತಾರೆ. ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ನಮ್ಮ ಕಡೆ ಕಡುಬು. ಶ್ರೀಮಂತಕ್ಕೆಲ್ಲ ಇದೇ ಮಾಡೋದು. ಹಾಗೆ ಈಗ ದೇವಸ್ಥಾನದಲ್ಲೂ ಏನಾದರೂ ಮಾಡಬೇಕು ಅನ್ಸಿದ್ರೆ ಮಾಡಿಬಿಡ್ತಾರೆ ಗೈಸ್. ಇನ್ನು ಈ ಕಡೆ ದೇವ್ರಿಗೆ ಅಲಂಕಾರ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನಮ್ಮ ಅಣ್ಣ ಈಗ ಬಂದ. ಇವೆಲ್ಲ ತೊಳೆದಿಟ್ಟಿದ್ದಾರೆ. ಇದು ಮೆರವಣಿಗೆ ದೇವರು, ಡೆಕೋರೇಷನ್ ಆದಮೇಲೆ ಚೆನ್ನಾಗಿ ಕಾಣುತ್ತೆ. ಅಂದರೆ ನೀಟಾಗೆಲ್ಲ ಅಲಂಕಾರ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಳಗೂ ಅಷ್ಟೇ, ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ, ಸ್ಟಾರ್ಟ್ ಮಾಡ್ತಾ ಇದ್ದಾನೆ ನೋಡಿ. ಮುಂಚೆ ಹೇಗಿದೆ, ಆಮೇಲೆ ಎಲ್ಲ ಪೂರ್ತಿ ಆದಮೇಲೆ ಯಾವ ಥರ ಕಾಣುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇದು ನಮ್ಮ ಪುಟ್ಟ ಆಶ್ರಮ ಗೈಸ್, ವೀರಬ್ರಹ್ಮೇಂದ್ರ ಸ್ವಾಮಿಯವ್ರದ್ದು ಪುಟ್ಟ ಆಶ್ರಮ. ಇಲ್ಲಿ ಪ್ರತಿ ಪೌರ್ಣಮಿಗೂ ಮಾಡ್ತಾ ಇರ್ತಾರೆ ಪೂಜೆ ಎಲ್ಲನ. ವಾರ ವಾರನೂ ಬರ್ತಾ ಇರ್ತಾರೆ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ. ಆದರೆ ಇವತ್ತು ಗುರು ಪೌರ್ಣಮಿ ಅಂತ ಹೇಳಿ ಊರವರೆಲ್ಲನೂ ಬರ್ತಾರೆ. ಈಗ ಆವಾಗ ಮುಂಚೆ ಎಲ್ಲ ಅಷ್ಟು ಮಾಡ್ತಿರ್ಲಿಲ್ಲ ಗೈಸ್, ಈಗ ಎಲ್ಲರೂ ಫಾರ್ವರ್ಡ್ ಆಗಿದ್ದಾರೆ. ಪ್ರತಿಯೊಂದು ಚಿಕ್ಕ ಪುಟ್ಟ ಒಂದು ಸನ್ನಿವೇಶನೂ ಚೆನ್ನಾಗೇ ಸೆಲೆಬ್ರೇಟ್ ಮಾಡ್ತಾರೆ, ಸಂಭ್ರಮದಿಂದ ಆಚರಿಸ್ತಾರೆ. ಸಂಜೆ ಮೇಲೆ ತುಂಬ ಜನ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ. ಇನ್ನು ಬೆಳಕಳೆಲ್ಲ ಬೇಯಿಸ್ಬಿಟ್ಟು ಒಬ್ಬಟ್ಟಿಗೆ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಾರೆ ಗೈಸ್. ನಮ್ಮ ಮನೆಯವರು ನಮ್ಮ ಅಪ್ಪನೇ ಹೋಗಿದ್ದು, ಹಾಕ್ಸ್ಕೊಂಬಂದರು. ಈಗ ರೈಸ್ ಮಾಡ್ತಾಯಿದ್ದಾರೆ ಬಸಿಯೋದಕ್ಕೆ ಅಂತೇಳಿ. ಎಲ್ಲ ಒಬ್ಬೊಬ್ಬರಾಗಿ ಇನ್ನೂ ಬರ್ತಾಯಿದ್ದಾರೆ. ಸಾಯಂಕಾಲದ ಮೇಲೆ ತುಂಬ ಜನ ಬರ್ಬೋದು. ಈಗ ಇಷ್ಟೇ ಜನ ಮಾಡ್ತಾಯಿದ್ದಾರೆ ಗೈಸ್ ಕೆಲಸ ಎಲ್ಲ. ನಾನು ನಮ್ಮ ದೊಡ್ಡಮ್ಮ ಅವರೆಲ್ಲ ಚಿತ್ರಾನ್ನ ಕಚ್ತಾ ಇದ್ದೀವಿ. ಪಲ್ಯನೂ ರೆಡಿ ಆಗಿದೆ ಆಲ್ರೆಡಿ. ಸಾಂಬಾರಿಗೆ ಅಲ್ಲಿ ಇಟ್ಟಿದ್ದಾರೆ ಗೈಸ್, ಅದು ಒಲೆ ಮೇಲೆ ಕಾಯ್ತಾ ಇರಲಿ ಅಂತ ಹೇಳಿ. ಈ ಕಡೆ ಆಲ್ರೆಡಿ ನೋಡಿ ಎಷ್ಟು ಅಂದರೆ ಒಬ್ಬಟ್ಟಾದರೆ ಒಬ್ಬರೇ ಕುತ್ಕೊಂಡು ಬೇಯಿಸ್ಬೇಕು ಆ ಥರ ಎಲ್ಲನ. ಇದು ಕಡುಬಾದರೆ ತುಂಬ ಜನ ಮಾಡ್ಬೋದು. ಮತ್ತು ಇದು ಎಣ್ಣೆಲಿ ಕರಿಯೋದಕ್ಕೆ ಮಾತ್ರ ಒಬ್ಬರು ಕುತ್ಕೊಂಡು ನೀಟಾಗಿ ಕರಗಿಸಿದ್ರೆ ಸಾಕು ಗೈಸ್, ಬೇಗ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಕಡೆ ಕಡುಬೆ ಪ್ರಿಫರ್ ಮಾಡೋದು. ನೋಡಿ ಎಷ್ಟು ಜನ ಮಾಡ್ತಿದ್ದಾರೆ. ಈ ಥರ ದೇವರು ದೇವಸ್ಥಾನದಲ್ಲೇ ಆಗಲಿ ದೇವ್ರ ಸೇವೆ ಮಾಡೋಕ್ಕೆ ತುಂಬ ಜನ ಮುಂದೆ ಬರ್ತಾರೆ ಇಲ್ಲಿ ನಮ್ಮೂರಲ್ಲಿ. ಅದೇ ಒಂಥರ ಖುಷಿ. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಗೊತ್ತಾ ಗೈಸ್. ಎಲ್ಲ ಅವ್ರವ್ರ ಮನೆಯಿಂದನೇ ಇದು ಏನಂತಾರೆ ಲಟ್ಟಣಿಗೆ ಮತ್ತು ಮಣೆ ಉಜ್ಜೋದಕ್ಕೆ ಎಲ್ಲನೂ ಅವ್ರವ್ರ ಮನೆಯಿಂದನೇ ತಂದ್ಕೊಂಡಿದ್ದು. ಅವ್ರವ್ರದ್ದು ಐಟಮ್ ಅವ್ರವರೇ ತಂದು ಮಾಡಿಬಿಟ್ಟು ಪಾಪ ತಗೊಂಡೋದರು. ತುಂಬ ಚೆನ್ನಾಗಿ ಮಾಡ್ತಾರೆ ಈ ಥರ ಏನಾರ ಫಂಕ್ಷನ್ಸ್ ಬಂದರೆ ಒಗ್ಗಟ್ಟಾಗಿ.
ಇನ್ನೇನು ಎಲ್ಲ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮಮ್ಮ ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದಾರೆ. ಪಲ್ಯ, ಕರ್ಗಡುಬು, ಚಿತ್ರಾನ್ನ ಗೊಜ್ಜು, ಆಮೇಲೆ ಅನ್ನ ಸಾಂಬಾರು ಇಷ್ಟು ಮಾಡ್ತಾಯಿದ್ದಾರೆ ಗೈಸ್ ಊಟಕ್ಕೆ ಅಂತ ಹೇಳಿ. ಇನ್ನೇನು ಗೊಜ್ಜೆಲ್ಲ ರೆಡಿ ಆಯಿತು ಗೈಸ್. ರೈಸ್ಗೆ ಮಿಕ್ಸ್ ಮಾಡಬೇಕು ಚಿತ್ರಾನ್ನಕ್ಕೆ. ಅದು ಬೇಗ ಮುಂಚೆನೇ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲ ಬೇಗ ಮಿಕ್ಸ್ ಮಾಡಿಡ್ತಾಯಿದ್ದಾರೆ. ಸಾಯಂಕಾಲ ಬೇಗ ಪೂಜೆ ಮುಗಿಸ್ಬಿಡೋಣ ಅಂದರೆ ಮಳೆಗಾಳಿ ಟೈಮ್ ಅಲ್ವಾ ಗೈಸ್, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದಾರೆ ಬೆಳಕಿದ್ದಂಗೆ. ಒಂದು 7, 7:30ಗೆಲ್ಲ ಪೂಜೆ ಆಗೋಗುತ್ತೆ ಅಂತ ಹೇಳಿ. ನೋಡಿ ನಮ್ಮ ಸ್ವಾಮಿಯವರು ಯಾವ ಥರ ರೆಡಿಯಾಗಿದ್ದಾರೆ ಅಂತೇಳಿ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ವಾ ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಅಣ್ಣ ಎಲ್ಲ ಕಳಸ ಎಲ್ಲ ಉಡ್ಬಿಟ್ಟು ರೆಡಿ ಮಾಡಿದ್ದಾನೆ. ಹಾಗೆ ಇವತ್ತೇ ಯಾಕೆ ಗುರು ಪೌರ್ಣಮಿ ದಿನವೇ ಇದು ಮಾಡಬೇಕು, ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡಬೇಕು ಅಂದರೆ ಗುರುಗಳ ಆರಾಧನೆ ಮಾಡಬೇಕು ಅಂತೇಳಿ ಯಾಕೆ ಹೇಳ್ತಾರೆ ಅಂದರೆ, ಇವತ್ತು ವೇದ ಪುರಾಣಗಳು ಬರೆದಿರೋ ಅಂತಹ, ಮಹಾಭಾರತ ಬರೆದಿರೋ ಅಂತಹ ವೇದವ್ಯಾಸರು ಹುಟ್ಟಿರೋ ಅಂತಹ ದಿನ ಇವತ್ತು. ಅದಕ್ಕೆ ಗುರು ಪೌರ್ಣಮಿ ದಿನವೇ ಗುರುಗಳನ್ನ ಪೂಜಿಸೋದು ನಡೆಯುತ್ತೆ. ನಮಗಂತೂ ಹೋಗಿ ಅಲ್ಲಿ ದೇವ್ರನ್ನ ಪೂಜೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಗುರುಗಳು ಬಂದಿದ್ದರು, ಅವ್ರಿಗೆ ಇವತ್ತು ಗುರುವಂದನ ಕಾರ್ಯಕ್ರಮ ಇಟ್ಕೊಂಡು ಗುರು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ.
ಓಂ ಗಂಗೆ ಚ ಯಮುನೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು.
ಹೇಗಿರುತ್ತೆ ನೀವು ನೋಡ್ಕೊಂಬನ್ನಿ ಗೈಸ್.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭೂರ್ಭುವಃ ಸರ್ವಲೋಕಾನಾಂ
ಬಟ್ಟೆ ಬಟ್ಟೆ ಪಾದನ
ಚತುರ್ಧ್ಯಾನಂ ದಕ್ಷಿಣಮೂರ್ತಿ ನಮಃ.
ಹೊಸದ್ ಬೇರೆ ತಗೊಳ್ಳಿ.
ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ನಮಃ. ಅಲ್ಲಿದ್ದಲ್ಲ ಅರ್ಶಿನ ಕುಂಕುಮ. ಮಹಾದೇವೋ ಮಹೇಶಾನಂ ಮಹೇಶ್ವರೋ ಉಮಾಪತಿ ಮಹಾಶಯನ ಗುರು ವಂದೇ ಮಹಾಭಯನಿವಾರಣಂ. ಓಂ ಓಂ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಶಾರದಾಂಬಾಯ ನಮಃ. ಸೌಂದರ್ಯ ಭುವನೇಶ್ವರಿ ಏಕಾಕ್ಷರಿ ಮಹಾಮಂತ್ರಿ ಸ್ಥೂಲ ಸೂಕ್ಷ್ಮಮುಂಡಾಣಿ ಲೋಕನಾಯಕಿ ಬಿಂದುರೂಪಿ ಶ್ರೀ ಶಿವಾಣಿ ಶಂಕರ ಕಾಮಿನಿ ಮೋನಿ ಶಕ್ತಿ ಯೋಗಿನಿ ಪಾಪನಾಶಿನಿ ರುದ್ರಾಣಿ ಪಾರ್ವತಿ ಇಂದ್ರಾಣಿ ಶಂಕರ ತ್ರಿಶೂಲಿರಾಣಿ. ಓಂ ಗುರುಭ್ಯೋ ನಮಃ. ಓಂ ಹರಿ ಓಂ. ಓಂ ಹರಿ ಓಂ.
ಇವರು ಗುರುಗಳು ಮಾರುತಿ ಸ್ವಾಮಿ ಅಂತ ಹೇಳಿ ಇವ್ರ ಹೆಸರು. ನಮ್ಮ ಆಶ್ರಮಕ್ಕೆ ಉತ್ತರಾಧಿಕಾರಿ ಥರ. ಅವ್ರಿಗೆ ಪಾದಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಗೈಸ್. ತುಂಬ ಜನ ಬಂದಿದ್ದರು ನೋಡಿ, ಎಷ್ಟು ಜನ ಕೂತ್ಕೊಂಡಿದ್ದಾರೆ. ಇನ್ನೂ ಬರ್ತಾ ಇದ್ದಾರೆ, ಬರೋರು ತುಂಬ ಇದ್ದರು. ಆಲ್ರೆಡಿ 7, 7:30 ಮೇಲಾಗಿತ್ತು, ನೈಟ್ ಆಗಿತ್ತು. ಅವರು ಊರಿಂದ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅವ್ರದ್ದು ಸ್ವಲ್ಪ ದೂರ ಇದೆ ನಮ್ಮೂರಿಂದ ಊರು. ಅವ್ರು ಬಂದ ತಕ್ಷಣ ಪಾದಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಗುರುವಂದನ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮ ಅಪ್ಪ ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ ಗೈಸ್ ಅವರಿಗೆ. ತುಂಬ ಜನ ತುಂಬ ಸೈಲೆಂಟಾಗಿ ಕೂತ್ಕೋತಾರೆ. ಈ ಥರ ಎಲ್ಲ ಇದು ಮಾಡ್ತಾಯಿದ್ರೆ ಅದೊಂಥರ ಡಿಸಿಪ್ಲೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ನಾವು ಗುರುಗೆ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದ ತಗೊಂಡು ಬಂದ್ವಿ ಈ ಕಡೆ. ಅವರು ಎಷ್ಟು ಸಮಾಧಾನವಾಗಿ ಮಾತಾಡ್ತಾರೆ ಗೊತ್ತಾ ಗೈಸ್, ತುಂಬ ಸಮಾಧಾನವಾಗಿ ಮಾತಾಡ್ತಾರೆ. ಅದು ಇಷ್ಟ ನನಗೆ ಅವರಿಂದ. ಯಾವುದೇ ಸನ್ನಿವೇಶ ಬರಲಿ ತುಂಬ ಚೆನ್ನಾಗಿ ಸಮಾಧಾನವಾಗಿ ನಮ್ಗೆ ಏನೇ ಕೇಳಿದರೂ ಅರ್ಥ ಆಗೋ ಥರ ಹೇಳ್ತಾರೆ. ಅದೇ ಗುರುವಿನ ಲಕ್ಷಣ ಅಂತ ಹೇಳ್ಬೋದು. ನಾವು ಏನೇ ಕೇಳಿದ್ರು ಅವ್ರಿಗೆ ನಮ್ಗೆ ಯಾವ ಥರ ಹೇಳಿದರೆ ಅರ್ಥ ಆಗ್ಬೋದು, ಯಾವ ರೀತಿ ಹೇಳಿದರೆ ನಾವು ಅರ್ಥ ಮಾಡ್ಕೊತೀವಿ ಅಂತ ಅದೇ ರೀತಿ ಬಿಡಿಸಿ ತಿಳಿ ಹೇಳ್ತಾರೆ. ತುಂಬ ಜನ ಇರ್ತಾರೆ, ಎಲ್ರಿಗೂ ಸಮಾಧಾನ ಹೇಳಬೇಕು, ಎಲ್ರಿಗೂ ತಿಳಿಸಿ ಹೇಳಬೇಕು ಅಂತಂದರೆ ತುಂಬಾ ಕಷ್ಟ. ಅದೆಲ್ಲವನ್ನು ನಿಭಾಯಿಸ್ತಾ ಇರ್ತಾರೆ ಅವರು.
ಗ್ರಾಮಸ್ಥರಲ್ಲಿ ವಿನಂತಿ, ದಯವಿಟ್ಟು ಸ್ವಾಮಿ ಪೂಜೆ ಆಗ್ತೈತೆ, ದಯವಿಟ್ಟು ಪ್ರಸಾದ ಸಂಗಮಕ್ಕೆ ಪ್ರತಿ ಒಬ್ರು ಭಕ್ತಾದಿಗಳು ಬರಬೇಕಾಗಿ ಕೋರುತ್ತೇನೆ. ದಯವಿಟ್ಟು ಎಲ್ಲರೂ ಆ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹರಿಶಾಸನತೋ ಇದಮೇವ ಶಿವಂ ಇದಮೇವ ಶಿವಂ ಇದಮೇವ ಶಿವಂ ಇದಮೇವ ಶಿವಂ ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಬ್ರಹ್ಮಾಯ ನಮಃ.
ನೋಡಿದ್ರಲ್ಲ ಗೈಸ್, ಪೂಜೆ ಪ್ರಸಾದ ಎಲ್ಲ ಯಾವ ರೀತಿ ಆಯಿತು ಅಂತ ಹೇಳಿ. ತುಂಬ ಜನ ಬಂದಿದ್ದರು, ಸಖತ್ತಾಗಿತ್ತು. ಇವತ್ತು ಗುರು ಪೌರ್ಣಮಿ, ಇವ್ರ ಜೊತೆ ನಾನು ಇದ್ದು ಆಚರಣೆ ಮಾಡಿದ್ದು ತುಂಬ ಖುಷಿ ಆಯಿತು. ಎಲ್ಲ ಮುಗ್ದಾದ್ಮೇಲೆ ಭಜನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೋಗೋರೆಲ್ಲ ಹೋದರು ಗೈಸ್ ಆಲ್ರೆಡಿ. ಮಕ್ಕಳು, ಚಿಕ್ಕ ಮಕ್ಕಳು ಎಲ್ಲ ಇರ್ತಾರೆ ಎಲ್ಲ, ಬೇಗ ಮನೆಗೆ ಹೋಗೋರೆಲ್ಲ ಹೋದರು. ಒಂದು 10:30 ಆದಮೇಲೆ ಎಲ್ಲ ಮುಗಿಸ್ಕೊಂಡು ಭಜನೆ ಸ್ಟಾರ್ಟ್ ಮಾಡಿದರು. ಓಕೆ ಗೈಸ್, ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching, take care, bye bye. ಆ ಗುರುವಿನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಅಂತ ಕೇಳ್ಕೊತೀನಿ ಗೈಸ್. ಎಲ್ರಿಗೂ ಒಳ್ಳೆಯದಾಗಲಿ. Keep watching.